ಮೂರನೆಯ ಏಕದಿನ ಪಂದ್ಯ ಭಾರತ ಗೆಲ್ಲೋದು ಖಚಿತ, ನಗುತ್ತಲೇ ಆಫ್ರಿಕಾಗೆ ನಡುಕ ಹುಟ್ಟಿಸಿದರು ರೋಹಿತ್. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವೆ ಮೂರನೆಯ ಏಕದಿನ ಪಂದ್ಯ ನಾಳೆ ಅಂದರೆ ಶನಿವಾರ ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ವೈಜಾಗ್ನಲ್ಲಿ ಆರಂಭವಾಗಲಿದೆ. ಈ ಒಂದು ಮೂರನೆಯ ಏಕದಿನ ಪಂದ್ಯವನ್ನು ಭಾರತ ಗೆಲ್ಲೋದು ಪಕ್ಕ. ಯಾವೆಲ್ಲ ಕಾರಣದಿಂದಾಗಿ ಭಾರತ ಮೂರನೆಯ ಏಕದಿನ ಪಂದ್ಯವನ್ನು ಆಫ್ರಿಕಾ ವಿರುದ್ಧ ಗೆದ್ದುಕೊಳ್ಳುತ್ತದೆ ಎಂಬುದನ್ನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಲಿದ್ದೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಭಾರತ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋವನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಈಗಾಗಲೇ ಈ ಒಂದು ಸರಣಿಯಲ್ಲಿ ಎರಡನೆಯ ಏಕದಿನ ಪಂದ್ಯವನ್ನು ಸೋತು ಒಂದು ಒಂದರಲ್ಲಿ ಸಮಬಲ ಸಾಧಿಸಿದೆ. ಇನ್ನು ಮೂರನೆಯ ಏಕದಿನ ಪಂದ್ಯ ಗೆದ್ದು ಭಾರತ ಈ ಒಂದು ಸರಣಿಯನ್ನು ಗೆಲ್ಲುವ ತವಕದಲ್ಲಿದೆ. ಹಾಗಾದರೆ ಯಾವೆಲ್ಲ ಕಾರಣದಿಂದಾಗಿ ಭಾರತ ಮೂರನೆಯ ಏಕದಿನ ಪಂದ್ಯವನ್ನು ಆಫ್ರಿಕಾ ವಿರುದ್ಧ ಗೆದ್ದುಕೊಳ್ಳಲಿದೆ ಎಂಬುದನ್ನು ಈಗ ನೋಡೋಣ. ಒಟ್ಟಾರೆಯಾಗಿ ಭಾರತ ತಂಡದ ಪ್ರದರ್ಶನ ವೈಶಾಖ ಅಂದರೆ ವಿಶಾಖಪಟ್ಟಣಂದಲ್ಲಿ ನೋಡ್ತಾ ಹೋದರೆ odi cricket Bharat ತಂಡ ಒಟ್ಟಾರೆಯಾಗಿ ಈ ಒಂದು ವಿಶಾಖಪಟ್ಟಣಂದ ಕ್ರೀಡಾಂಗಣದಲ್ಲಿ ಹತ್ತು ಏಕದಿನ ಪಂದ್ಯ ಆಡಿದ್ದು, ಇದರಲ್ಲಿ ಏಳು ಬಾರಿ ಜಯ ಸಾಧಿಸಿದೆ. ಇನ್ನು ಎರಡು ಬಾರಿ ಸೋತು ಒಂದು ಪಂದ್ಯ ಇಲ್ಲಿ ಟೈ ಆಗಿದೆ. ಬಟ್ ಕಳೆದ ಪಂದ್ಯದಲ್ಲಿ ಕೂಡ ಆಸ್ಟ್ರೇಲಿಯಾ ವಿರುದ್ಧ ವಿಶಾಖಪಟ್ಟಣದಲ್ಲಿ ಭಾರತ ಸೋತಿತ್ತು. ಬಟ್ ಹೀಗಾಗಿ ಭಾರತದ ಒಂದು ಪ್ರದರ್ಶನ ಅದರ ಮೇಲೆ ವೈಶಾಖಪಟ್ಟಣಂದಲ್ಲಿ ಆಡಿದ ಹತ್ತು ಪಂದ್ಯಗಳಲ್ಲಿ ಏಳು ಗೆದ್ದಿರುವುದರಿಂದ ಹೀಗಾಗಿ ಇಲ್ಲಿ ಭಾರತ ಆಫ್ರಿಕಾ ವಿರುದ್ಧ ಕೂಡ ಗೆಲ್ಲುವ ತವಕದಲ್ಲಿದೆ. ಇನ್ನು ಎರಡನೆಯ ಕಾರಣ ಏನಪ್ಪಾ ಅಂದ್ರೆ ವಿಶಾಖಪಟ್ಟಣಂದಲ್ಲಿ ಈ ಒಂದು ರೋಕೋ ಜೋಡಿ ಅಬ್ಬರಿಸಲಿದೆ. ಅಂದರೆ ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ರೋಕೋ ಜೋಡಿ ಇಲ್ಲಿ ಪ್ರದರ್ಶನ ನೋಡ್ತಾ ಹೋಯ್ತಂದ್ರೆ ಏಳು ಪಂದ್ಯ ಆಡಿರುವ ಈ ಒಂದು rohit sharma ಈ ಒಂದು ವೈಜಾಗ್ನಲ್ಲಿ ಏಳು ಇನ್ನಿಂಗ್ಸ್ ಆಡಿದ್ದಾರೆ. ಇನ್ನು ಮುನ್ನೂರ ಐವತ್ತ ಐದು ರನ್ ಸಹಿತ ಒಂದೂರ ಐವತ್ತೊಂಬತ್ತು ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಆಯಿತು ಅಂದ್ರೆ ಐವತ್ತೊಂಬತ್ತು ಎವರೇಜ್ ಆಗಿದೆ. ತೊಂಬತ್ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಬೀಸಿದರೆ ಇಲ್ಲಿ ಒಂದು ಶತಕ ಜೊತೆಗೆ ಎರಡು ಅರ್ಧ ಶತಕವನ್ನ ಈ ಒಂದು ವೈಜಾಗ್ ಕ್ರಿಕೆಟ್ನಲ್ಲಿ ವೈಜಾಗ್ ಮೈದಾನದಲ್ಲಿ ಪಡೆದಿದ್ದಾರೆ. ಹೀಗಾಗಿ rohit sharma ಕೂಡ ಮೂರನೆಯ ಏಕದಿನ ಪಂದ್ಯ ನಾಳೆ ಅಬ್ಬರಿಸುವ ತವಕದಲ್ಲಿದ್ದಾರೆ. ಇನ್ನು ಕೊನೆಯದಾಗಿ virat kohli ಈ ಒಂದು ಗ್ರೌಂಡ್ನಲ್ಲಿ ಕೂಡ ಕಿಂಗ್. ಏಳು ಪಂದ್ಯ ಆಡಿರುವ virat kohli ಇಲ್ಲಿ ಏಳು ಇನ್ನಿಂಗ್ಸ್ ಆಡಿ ಐದುನೂರ ಎಂಬತ್ತ ಏಳು ರನ್ ಹೊಡೆದರು ಇವರು. ಇವ್ರದ್ದು ಕೂಡ ಹೈಯೆಸ್ಟ್ ಸ್ಕೋರ್ ಒಂದೂರ ಐವತ್ತೇಳಾಗಿದೆ. ಬಟ್ ಅಜೇಯರಾಗಿ ಒಂದೂರ ಐವತ್ತೇಳು ರನ್ ಹೊಡೆದಿದ್ದು ವಿರಾಟ್ ಕೊಹ್ಲಿದು ಹೈಯೆಸ್ಟ್ ಸ್ಕೋರ್ ಆದರೆ ತೊಂಬತ್ತೇಳು ಪಾಯಿಂಟ್ ಎಂಬತ್ಮೂರರ ಎವರೇಜ್ನಲ್ಲಿ ಇವರು ವೈಜಾಗ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇನ್ನು ಹಂಡ್ರೆಡ್ ಸ್ಟ್ರೈಕ್ ರೇಟ್ ಇರುವ ಕೊಹ್ಲಿ ಮೂರು ಸೆಂಚುರಿ ಜೊತೆಗೆ ಎರಡು ಅರ್ಧ ಶತಕಗಳು ಇಲ್ಲಿ ಮೂಡಿ ಬಂದಿವೆ. ಬಟ್ ಈ ಒಂದು ಇಬ್ರು ಪ್ರದರ್ಶನ ನಾಳೆ ಏನಾದರೂ ಇದೇ ತರ ಇಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಬಂತು ಅಂದ್ರೆ ಹೀಗಾಗಿ ಭಾರತ ಕೂಡ ನಾಳೆ ವೈಜಾಗ್ನಲ್ಲಿ ಒಂದು ರನ್ ಬರವನ್ನ ಇರಿಸಬಹುದು. ಬಟ್ ಇಲ್ಲಿ ಟಾಸ್ ಕೂಡ ಪ್ರಮುಖವಾಗಲಿದೆ. ಹೀಗಾಗಿ ಟಾಸ್ನಲ್ಲಿ ನಮ್ಮ ಭಾರತ ತಂಡ ಏಕದಿನ ಪಂದ್ಯ ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕದಿನ ಮುಕ್ತಾಯದ ಬಳಿಕ ನಮ್ಮ ಭಾರತ ತಂಡ ಇಲ್ಲಿ ಯಾವುದೇ ರೀತಿಯ ಟಾಸ್ ಅನ್ನು ಕೂಡ ಗೆದ್ದಿಲ್ಲ. ಇಪ್ಪತ್ತಕ್ಕೆ ಇಪ್ಪತ್ತು ಟಾಸ್ ಸೋತು ಈ ಒಂದು ಕಳಪೆ ದಾಖಲೆ ಬರೆದುಕೊಂಡ್ರೆ, ಬಟ್ ವೈಜಾಗ್ನಲ್ಲಿ ಟಾಸ್ ಗೆದ್ದು ಏನಾದರೆ ಮೊದಲು ನಾವು ಬ್ಯಾಟಿಂಗ್ ಮಾಡಿ ಒಂದು ಬಿಗ್ ಸ್ಕೋರ್ ಕಲೆ ಹಾಕಿದರೆ ಆಫ್ರಿಕಾ ತಂಡವನ್ನು ಕಟ್ಟಿ ಹಾಕಿ ನಾವು ಪಂದ್ಯವನ್ನು ಗೆಲ್ಬೋದು. ಬಟ್ ಇದು ಏನಪ್ಪ ಅಂದರೆ ನಮ್ಮ ತಂಡದ ಒಂದು ಪ್ರದರ್ಶನ. ಈ ಎಲ್ಲ ಕಾರಣದಿಂದಾಗಿ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಗೆಲ್ಲದೆ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.